ಕೆಲ ದಿನಗಳ ಹಿಂದೆ ಹಗಲಿನ ಸಮಯದಲ್ಲಿಯೇ ಹೋಬಳಿಯ ಬಾಸರ ಗ್ರಾಮದ ಮೂರ್ನಾಲ್ಕು ಮನೆಗಳ ಬಾಗಿಲು ಮುರಿದು ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಹಾಗೂ ನಗದನ್ನ ದೋಚಿರುವ ಘಟನೆ ಮಾಸುವ ಮುನ್ನವೇ ಚಿಲ್ಲರೆ ಕಾಸಿನ ಚೋರನೊಬ್ಬ ನಡುರಾತ್ರಿ ರಸ್ತೆಯ ಬದಿಯಲ್ಲಿ ನಿಲ್ಲಿಸಿದ ಪೆಟ್ಟಿಗೆ ಅಂಗಡಿಯ ಬೀಗ ಮುರಿದು ನಗದು ಹಾಗೂ ಮಸಾಲೆ ಪದಾರ್ಥಗಳನ್ನು ದೋಚಿರುವ ಘಟನೆ ಪಟ್ಟಣದಲ್ಲಿ ಬೆಳಕಿಗೆ ಬಂದಿದೆ. ಅಂಗಡಿಯ ಮಹಿಳೆ ಕಂಬನಿ ಮಿಡಿಯುತ್ತಾ ಮಾತನಾಡಿ, ಹೊಟ್ಟೆಪಾಡಿಗಾಗಿ ಸಾಲ ಮಾಡಿ ಪೆಟ್ಟಿಗೆ ಅಂಗಡಿ ಆರಂಭಿಸಿದ್ದೇನೆ. ನಿನ್ನೆ ಸಂಜೆಯಷ್ಟೇ ಮಸಾಲೆ ದಿನಸಿ ಪದಾರ್ಥಗಳನ್ನು ಸಗಟು ಅಂಗಡಿಯಿಂದ ತಂದು ಇಟ್ಟಿದ್ದೆ. ಆದರೆ ಕಾರಿನಲ್ಲಿ ಬಂದ ಅಪರಿಚಿತರು ಅವನ್ನೆಲ್ಲ ದೋಚಿರುವುದಲ್ಲದೆ ಕೂಡಿಟ್ಟಿದ್ದ ಸಾವಿರಾರು ರೂಪಾಯಿ ಹಣವನ್ನು ಕದ್ದಿದ್ದಾರೆ. ಮುಖ್ಯ ರಸ್ತೆಯ ಬದಿಯಲ್ಲಿಯೇ ಇಷ್ಟು ದರೋಡೆ ನಡೆದರೆ ಇತರೆ ಅಂಗಡಿಗಳ ಸ್ಥಿತಿ ಏನಾಗುತ್ತೆ? ಒಂದೊಂದು ರೂಪಾಯಿ ಕೂಡಿಟ್ಟು ಜೀವನ ಸಾಗಿಸ್ತಿರುವ ಬಡವರ ಪಾಡೇನು? ಪೊಲೀಸರು ಪರಿಶೀಲಿಸಿ ನಮಗೆ ನ್ಯಾಯ ಒದಗಿಸಬೇಕು ಅಂತ ಬಡ ಮಹಿಳೆ ಕಂಬನಿ ಮಿಡಿದು ಅಳಲನ್ನ ತೋಡಿಕೊಂಡರು.
ನಿನ್ನೆ ರಾತ್ರಿ ನನ್ನ ಅಂಗಡೀಲಿ ಕಳ್ತನ ಆಗಿದೆ. ನಾನು ಸಾಲ ಸೂಲ ಮಾಡಿ ಸಿಗ್ರೇಟು, ಬೀಡಿ, ಬೆಂಕಿಪಟ್ಟಣ, ಸಿಮಾಲು, ಸೂಪರು, ಎಮ್ ಆರ್ ಎಮ್ ಡಿ ಎಲ್ಲ ತೊಗೊಬಂದಿಟ್ಟಿದ್ದೆ. ಎಲ್ಲ ತುಂಬ ನನ್ನ ದುಡ್ಡು ತ ಸ್ವಲ್ಪ ದುಡ್ಡೂ ಇತ್ತು. ಎಲ್ಲ ಎಲ್ಲ ಕದ್ಕೊಂಡು ಹೋಗಿದ್ದಾರೆ. ಯಾರು ಕಳ್ತನ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ನನ್ನ ಬಡವರು ಹಿಂಗಾದ್ರೆ ನಾವು ಹೆಂಗೆ ಕಾಲ ಮಾಡೋದು? ಅದಕ್ಕೋಸ್ಕರ ನಾನು ನಿಮಗೆ ಈಗ ಟೇಷನ್ಗೆ ಹೋಗ್ತಾ ಇದ್ದೀನಿ. ನೀವು ಪೊಲೀಸ್ನವರು ಎಲ್ಲ ಇದನ್ನು ವಿಚಾರಿಸ್ಬೇಕು. ಒಂದು ಐದು ಸಾವಿರ ದುಡ್ಡಿತ್ತು ನೆನ್ನೆ, ಅದನ್ನು ಎಲ್ಲ ತಗೊಂಡೋಗಿದ್ದಾರೆ. ನಾನು ಮನೆಗೆ ಒಂಬತ್ತುವರೆ, ಒಂಬತ್ತು ಕಾಲಿಗೆ ನಾನು ಮನೆಗೆ ಹೋಗಿದ್ದೀನಿ. ಬೀಗ ಹಾಕಿ ಬೀಗ ಎಲ್ಲ ಒಡೆದು ಅಲ್ಲೊಂದು ಇಲ್ಲೊಂದು ಬೀಗ ಬಿಸಾಕಿದ್ದಾರೆ.
ಈ ಸಂದರ್ಭದಲ್ಲಿ ಊರಿನ ಜನರು ಹಾಗೂ ಇತರರು ಉಪಸ್ಥಿತರಿದ್ದರು.